ನಮಸ್ಕಾರ ಸ್ನೇಹಿತರೆ, ಮೊದಲ ಬಾರಿಗೆ ನಮ್ಮ ವಾಹಿನಿಯ ವಿಡಿಯೋಗಳನ್ನು ವೀಕ್ಷಣೆ ಮಾಡ್ತಾ ಇರುವಂಥವರು ದಯವಿಟ್ಟು ನಮ್ಮ ವಾಹಿನಿಯ ಚಂದಾದಾರರಾಗಿ ಹಾಗೆಯೇ ಬೆಲ್ ಬಟನನ್ನು ಒತ್ತಿ. ರಿಪ್ಪನ್ ಸ್ವಾಮಿ ಚಿನ್ನಾರಿ ಮುತ್ತ ವಿಜಯ ರಾಘವೇಂದ್ರ ಅವರು ಅಭಿನಯದ ಚಿತ್ರ ರಿಪ್ಪನ್ ಸ್ವಾಮಿ. ಸಿನಿಮಾ ಕೆರಿಯರ್ನಲ್ಲಿಯೇ ಮಾಡದೇ ಇರುವಂಥ ಪಾತ್ರದಲ್ಲಿ ವಿಜಯ ರಾಘವೇಂದ್ರ ಅವರನ್ನು ರಿಪ್ಪನ್ ಸ್ವಾಮಿ ಚಿತ್ರದಲ್ಲಿ ನಾವು ಕಾಣಬಹುದು. ತುಂಬಾ ಅದ್ಭುತವಾಗಿ ತಮ್ಮ ಪಾತ್ರವನ್ನು ನಿರ್ವಹಣೆ ಮಾಡಿದ್ದಾರೆ ವಿಜಯ ರಾಘವೇಂದ್ರ ಅವರು. ಚಿತ್ರದ ಕತೆ ತುಂಬಾ ಅದ್ಭುತವಾಗಿ ಮೂಡಿಬಂದಿದೆ. ಹಲವು ಟ್ವಿಸ್ಟ್ಗಳು, ಕುತೂಹಲಭರಿತ ದೃಶ್ಯಗಳು, ಸಿನಿಮಾ ಮೇಕಿಂಗ್ ಅಂತ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ ಚಿತ್ರತಂಡದವರು. ವಿಜಯ ರಾಘವೇಂದ್ರ ಅವರ ಪಾತ್ರ ತುಂಬ ಅದ್ಭುತವಾಗಿ ಮೂಡಿಬಂದಿದೆ ಅಂತಲೇ ಹೇಳ್ಬೋದು. ಜೊತೆಗೆ ಹಲವು ಪಾತ್ರಗಳು ತುಂಬಾ ಇಂಪ್ರೆಸಿವ್ ಆಗೋ ರೀತಿಯಲ್ಲಿ ತಮ್ಮ ಪಾತ್ರ ನಿರ್ವಹಣೆಯನ್ನು ಮಾಡಿದ್ದಾರೆ. ಚಿತ್ರ ನಿಜವಾಗಲೂ ಕುತೂಹಲಭರಿತವಾಗಿದ್ದು ನೋಡುಗನ ಒಂದು ಕುತೂಹಲ ಕೊನೆಯವರೆಗೂ ಉಳಿಸ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ಚಿತ್ರವನ್ನು ವೀಕ್ಷಣೆ ಮಾಡಿದಂಥ ಹಲವು ಪ್ರೇಕ್ಷಕರು ಚಿತ್ರದ ಬಗ್ಗೆ ತಮ್ಮ ಉತ್ತಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾರೆ. ತುಂಬಾ ಅದ್ಭುತ ಓಪನಿಂಗನ್ನು ಪಡ್ಕೊಂಡಿದೆ ರಿಪ್ಪನ್ ಸ್ವಾಮಿ ಚಿತ್ರ. ಹಲವು ಚಿತ್ರಗಳು ಇತ್ತೀಚೆಗೆ ಉತ್ತಮ ಪ್ರದರ್ಶನ ಕಾಣ್ತಾ ಇರೋ ಜೊತೆಯಲ್ಲಿ ರಿಪ್ಪನ್ ಸ್ವಾಮಿ ಚಿತ್ರ ಕೂಡ ಅತ್ಯುತ್ತಮ ಓಪನಿಂಗನ್ನು ಕಂಡಿದೆ. ಹಾಗೆ ಅಲ್ಲದೆ ಪ್ರೇಕ್ಷಕರಿಂದ ನೋಡಿದ ಮೇಲೆ ಕೂಡ ತುಂಬ ಮೆಚ್ಚುಗೆ ಮಾತುಗಳನ್ನು ನಾವು ಕೇಳ್ಪಟ್ಟಿದ್ದೀವಿ. ಇದೇ ರೀತಿ ಚಿತ್ರದ ಪ್ರದರ್ಶನ ಯಶಸ್ವಿಯಾಗಿ ಸಾಗಲಿ. ವಿಜಯ ರಾಘವೇಂದ್ರ ಅವರಿಗೆ ಇದೊಂದು ಉತ್ತಮ ಚಿತ್ರವಾಗಿ ಅವರ ಚಿತ್ರ ಕೆರಿಯರ್ನಲ್ಲಿ ಸ್ಥಾಪನೆ ಆಗಲಿ ಅಂತ ನಮ್ಮ ಕಡೆಯಿಂದ ಚಿತ್ರಕ್ಕೆ, ವಿಜಯ ರಾಘವೇಂದ್ರ ಅವರಿಗೆ, ಚಿತ್ರತಂಡದವರಿಗೆ ಶುಭವನ್ನು ಹಾರೈಸ್ತಾ ಇದ್ದೀವಿ. All the best to Rippan Swamy Kannada feature film. ಚಿತ್ರಗಳನ್ನು ಚಿತ್ರಮಂದಿರದಲ್ಲಿಯೇ ವೀಕ್ಷಣೆ ಮಾಡಿ ಚಿತ್ರೋದ್ಯಮಕ್ಕೆ ಪ್ರೋತ್ಸಾಹ ನೀಡಿ. ಧನ್ಯವಾದಗಳು ಸ್ನೇಹಿತರೆ.